ಹಾಯ್ ವೀಕ್ಷಕರೇ, S M G allrounder ಚಾನಲ್ಗೆ ಸ್ವಾಗತ. ಬನ್ನಿ, ಒಂದು ಹಿಂದೆ ಫಿಟ್ಟಿಂಗ್ ಮಾಡ್ತಾ ಇದೀವಿ, ತೋರಿಸ್ತೀವಿ.
ಯಾವ್ದು ಇದು ಮಾಡಲು?
ಇದು ಬಂದು ಫ್ಲೋರು,
ಹಿಂಡ್ವೇರ್ಲೆ ಫ್ಲೋರಾ ಮಾಡಲು.
ಹಾಂ, ಹಿಂಡ್ವೇರಲ್ಲಿ ಫ್ಲೋರ್ ಮಾಡಲ್ ಇದು.
ಹ್ಞೂ
ಇದು ನಾವು ಇದೇನು ಹಾಕ್ತೀವಿ ಅಂದರೆ ಇದು ಮುಕ್ಕಾಲು ಇಂಚು ಸ್ಪೆಂಡಲ್ ಬರುತ್ತೆ. ಇದು ನೋಡ್ರಿ, ಇದು ಬಂದು ಮುಕ್ಕಾಲು ಇಂಚು ಸ್ಪೆಂಡಲ್ಲು, ಎಡ್ಡು ದಪ್ಪ ಇರುತ್ತೆ, ಓಲು ತುಂಬ ದಪ್ಪ ಇರುತ್ತೆ. ಇದು ಒಂದು ಶವರ್ ಬೆಂಡು. ಇದು ಬಂದು ವಾಲ್ ಮಿಕ್ಸರ್ ಲೆಗ್ ಎರಡು.
ಶವರ್ ಸ್ಟ್ರೈಟ್ ನಿಪ್ಪಲ್ ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ.
ನೋಡಿ, ಈಗ ವಾಲ್ ಮಿಕ್ಸರ್ ಫಿಟ್ ಮಾಡ್ತಾ ಇದ್ದೀನಿ ಎಲ್ಲ ಐಟಮ್ಮು. ಮೊದಲನೇದಾಗಿ ಈ ಥರ ಫಿಲ್ ಮಾಡ್ಕೋಬೇಕು. ನಾವು ಪೈಪ್ ಸೈಡು ಟೈಲ್ಸ್ನವ್ರು ಕುಯ್ ಕುಯ್ದಿರ್ತಾರೆ, ಇದನ್ನೆಲ್ಲ ಫಿಲ್ ಮಾಡ್ಕೊಬಿಟ್ರೆ ನಾಳೆ ದಿನ ಏನೇ ಲೀಕೇಜ್ ಆದರೂ ಇಲ್ಲಿಂದ ಇಳಿಯುತ್ತೆ ಡ್ರಾಪು. ಇಲ್ಲಿ ಫಿಲ್ ಮಾಡ್ಕೊಂಡಿಲ್ಲ ಅಂದರೆ ಗೋಡೆ ಫಂಗಸ್ ಬರ್ತಾ ಇರುತ್ತೆ, ಹಿಂದ್ಗಡೆ ಎಲ್ಲಿ ಲೀಕೇಜ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಆ ಉದ್ದೇಶಕ್ಕೆ ಫಸ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಸ್ಟ್ರೈಟ್ ನೋಡ್ಕೊಂಡು
ಪೂರ್ತಿ ವೈಟ್ ಸಿಮೆಂಟ್ ಪ್ಯಾಕ್ ಮಾಡಿದ್ರೆ ಕೆಲಸ ಪರ್ಫೆಕ್ಟ್.
ಮತ್ತು ಲೆಗ್ ಫಿಟ್ ಮಾಡ್ತಾ ಇದ್ದೀನಿ. ತುಂಬ ಈಜಿ. ಕೆಲವರು ತುಂಬ ರಿಸ್ಕ್ ಮಾಡ್ತಾರೆ. ಏನಕ್ಕೆ ರಿಸ್ಕ್ ಆಗತ್ತೆ ಅಂದರೆ ಪಾಯಿಂಟು ಕರೆಕ್ಟಾಗಿ ಬಿಟ್ಕೋಬೇಕು,
ಅಂದರೆ ಸ್ಟಾರ್ಟಿಂಗ್ ನಾವೇನು ಪೈಪ್ ಲೈನ್ ಮಾಡಬೇಕಾದ್ರೆ ಬಿಡ್ತೀವಿ ಪಾಯಿಂಟ್ ವಾಲ್ ಮಿಕ್ಸರ್ಗೆ, ಅದು ಇಂಪಾರ್ಟೆಂಟು.
ಅದು ಮೇನು. ನೋಡಿರಿ, ಇದು ನಾವು ಏನು ಮಾಡ್ತೀವಿ, ಕರೆಕ್ಟ್ ಆರೂವರೆಗೆ ಬಿಟ್ಟಿರ್ತೀವಿ.
ಹ್ಞೂ ಸೆಂಟರ್ ಟು ಸೆಂಟರ್.
ನೋಡಿ, ಸೆಂಟ್ರು ಟು ಸೆಂಟ್ರು ಆರೂವರೆಗೆ ಬಿಟ್ಟರೆ ಜಾಗ್ವಾರು, ಹಿಂದ್ವೇರು, ಜಾಲು ಯಾವುದೇ ಸ್ಟ್ಯಾಂಡರ್ಡ್ ಕಂಪ್ನಿ ಆರಾಮಾಗಿ ಕೂರಿಸ್ಬೋದು.
ಹ್ಞೂ ಶವರ್ ಹಾಂ, ಇದು ಪಕ್ಕ ಯೂನಿವರ್ಸಲ್, ಅಂದರೆ ಎಲ್ಲದಕ್ಕೂ ಸ್ಟ್ಯಾಂಡರ್ಡೇ.
ನೋಡಿರಿ, ಸೆಂಟ್ರು ಸೆಂಟ್ರು ಇದು ಏಳು ಇಂಚ್ ಬಿಟ್ಟಿರ್ತೀವಿ, ಎಲ್ಲದಕ್ಕೂ ಸ್ಟ್ಯಾಂಡರ್ಡ್ ಆಗ ಬರುತ್ತೆ,
ಹ್ಞೂ ಎಂಥ ಲೋ ಕ್ವಾಲಿಟಿದು ಹಾಕಿದ್ರು ಮ್ಯಾಚ್ ಮಾಡ್ಬೋದು.
ಮ್ಯಾಚ್ ಮಾಡ್ಬೋದು. ಯಾಕಂದ್ರೆ ಮಿನಿಮಮ್ ಸ್ಟ್ಯಾಂಡರ್ಡ್ ಸೈಜ್ ಬಂದು ನಿಮಗೆ ಏಳು ಇಂಚು ಜಾಸ್ತಿ ಬರೋದು.
ಹ್ಞೂ
ಈ ಲೋಕಲೆಲ್ಲ ಬಂದು ಆರು, ಕೆಲವು ಐದು ಮುಕ್ಕಾಲೆಲ್ಲ ಬರುತ್ತೆ.
ಹ್ಞೂ
ಆವಾಗ ಏನು ಮಾಡಬೇಕು, ಈ ಥರ ಲೆಗ್ ಬಂದು ದೊಡ್ಡದು ಬರುತ್ತೆ.
ಹ್ಞೂ
ನೋಡಿ, ಬೆಂಡಿಂಗ್ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಶವರ್ ಬೆಂಡಿಗೆ
ಶವರ್ ಬೆಂಡು ಇದು ಮಿನಿಮಮ್ ಎರಡು ಇಂಚ್ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ನಾವೇನು ಮಾಡ್ಬೇಕು, ಅದಕ್ಕೆ ಕ್ಲೀನಾಗಿ ಅಳತೆ ಮಾಡ್ಕೊಂಡು ಕುಯ್ಬೇಕು. ನೋಡಿ, ಈ ಥರ ಕಂಡು ಈ ಮಟ್ಟಕ್ಕೆ ಬರೋ ಥರ ಕುಯ್ದ್ರೆ ಮಾರ್ಕು.
ಲೆವೆಲ್ ಕೂರುತ್ತೆ,
ಮತ್ತು ಇಲ್ಲಿ ಈ ಥರ ಈ ಕಂಡೆ ಇದ್ರ ಮಟ್ಟ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ಹಾಫ್ ಅನ್ ಇಂಚು ಜಾಸ್ತಿ ಇದ್ರ ಮಟ್ಟ ಮಾಡ್ಕೊಂಡು ಅಲ್ಲಿಂದ ಹಾಫ್ ಅನ್ ಇಂಚ್ ಜಾಸ್ತಿ ಕುಯ್ದ್ರೆ ಕರೆಕ್ಟ್ ಬರುತ್ತೆ. ಈಗ ರೆಡಿ ಆಗಿದೆ. ಇದು ವಾಲ್ ಮಿಕ್ಸರ್ ವಾಷರು ಎರಡಕ್ಕೂ ಹಾಕೋಬೇಕು ಒಂದ್ಸರಿ ಸೆಟ್ ಆದ್ರ ಮೇಲೆ. ಇದು ಶವರ್ ಬೆಂಡು ನಟ್ಟು ಫಸ್ಟ್ ಇಲ್ಲಿಗೆ ಹಾಕೋಬೇಕು, ಆಮೇಲೆ ಕೆಳಗಡೆ ಹಾಕೋಬೇಕು. ನಟ್ಟು ಹಾಕೊಂಡು ಆಮೇಲೆ ವಾಷರ್ ಹಾಕೊಂಡು
ಪರ್ಫೆಕ್ಟ್ ಫಿಟ್ ಆಗುತ್ತೆ.
ನೋಡಿ, ನೀವು ನೋಡ್ತಾ ಇದ್ದೀರಾ ಎಲ್ಲರೂ ಒಂದು ಚೂರು ಬೆಂಡ್ ಇದೆಯಾ ನೋಡ್ರಿ. ಯಾಕಂದ್ರೆ ನಾವು ಮೇನ್ ನೀಟಾಗಿ ಕಾಣ್ಬೇಕಂದ್ರೆ ಫಸ್ಟ್ ಮೊದಲನೇದಾಗಿ ನಾವು ಪೈಪ್ ಲೈನ್ ಮಾಡ್ಬೇಕಾದ್ರೆ ಕ್ಲೀನಾಗಿ ಮೆಜರ್ಮೆಂಟ್ ಇಟ್ಟು ರಸ್ ಸ್ಪಿರಿಟ್ ಲೆವೆಲಿಗೆ ಸ್ಪಿರಿಟ್ ಲೆವೆಲಿಗೆಲ್ಲ ಮಟ್ಟ ಇಟ್ಬಿಟ್ಟು ಕ್ಲೀನಾಗಿ ಮಾಡಿಬಿಟ್ರೆ
ಸ್ಪಿರಿಟ್ ಲೆವೆಲ್ಗೆ, ವರ್ಟಿಕಲ್ ಲೆವೆಲ್ಗೆ ಸ್ಟ್ರೈಟ್ ನಿಪ್ಪಲ್ ಇಟ್ಕೊಂಡು ಬ್ರಾಸ್ ಎಲ್ಬೋಗಳನ್ನ ಸ್ಟ್ರೈಟ್ ಆಗಿಟ್ರೆ ಕೆಲಸ ಸ್ಟಾರ್ಟ್, ಅದು ವಾಲ್ ಮಿಕ್ಸರ್ ಕೂರಿಸ್ಲಿಕ್ಕೆ ತುಂಬ ಈಸಿ ಆಗುತ್ತೆ, ಒದ್ದಾಡೋ ಅವಶ್ಯಕತೆ ಇರಲ್ಲ.
ನೋಡ್ರಿ ಎಷ್ಟು ಒಂದೇ ಈಕ್ವಲ್ ಒಂದೇ ಮಟ್ಟದಲ್ಲಿ ಬಂದಿರೋದು ನೋಡಿ.
ಅದೇ ನಾವೇನು ಸ್ಟಾರ್ಟಿಂಗ್ ಏನು ಔಟ್ಪುಟ್ ಕೊಡ್ತೀವೋ ಅದೇ ಲಾಸ್ಟ್ವರೆಗೂ ಇರುತ್ತೆ.
ಇದು ನೋಡ್ರಿ, ಒನಿಡಾ ಕಂಪ್ನಿದು ಸಿಕ್ಸ್ ಬೈ ಸಿಕ್ಸ್ ಶವರ್ ಇದು. ಇದು ಬಂದು ಪ್ಯೂರ್ ಬ್ರಾಸು, ಸ್ಟೀಲ್ ಕೋಟಿಂಗ್ ಅಷ್ಟೇ ಇದು, ಎಸ್ ಎಸ್ ಅಲ್ಲ, ಸ್ಟೀಲ್ ಕೋಟಿಂಗು. ಮತ್ತು ಇದರಲ್ಲೂ ಬರುತ್ತೆ ನಿಮಗೆ, ಎಸ್ ಎಸ್ ಅಲ್ಲೂ ಬರುತ್ತೆ. ನಾವು ತಂದಿದ್ದು ಬ್ರಾಸಲ್ಲಿ ತಂದು ಹಾಕಿರೋದು ಇದು. ನೋಡ್ರಿ, ಇದು ಬಂದು ಶಾರ್ಟ್ ಆರಮ್ ಹಾಕ್ತೀವಿ. ಶಾರ್ಟ್ ಆರಮ್ ಹಾಕೋದ್ರಿಂದ ಇವು ಈ ವಾಲ್ ಮಿಕ್ಸರ್ ಮೇಲೆ ನೀರು ಬೀಳ್ತಾ ಇರುತ್ತೆ. ಅದೇ ಉದ್ದೇಶಕ್ಕೆ ನಾವು ಒನ್ ಒಂದೂವರೆ ಫೀಟು ಶವರ್ ಆರಮ್ ಹಾಕಿದ್ದೀವಿ. ಇದು ನಿಮಗೆ ಯಾವ ರೇಂಜಲ್ಲಿ ಬೇಕಾದ್ರೆ ಇದು ಮಾಡ್ಕೋಬೋದು, ತಿರ್ಸ್ಕೋಬೋದು. ಫಾರ್ಟಿ ಫೈವ್ ಡಿಗ್ರಿ ಎಲ್ಲಿ ಬೇಕಾದ್ರೆ ತಿರ್ಗತ್ತೆ ಇದು. ನೋಡಿ, ಈ ಥರ ಎಲ್ಲಿ ಬೇಕಾದ್ರೆ ತಿರ್ಗತ್ತೆ. ಇಷ್ಟು ರೊಟೇಟ್ ಮಾಡ್ಕೋಬೋದು.